ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಸ್ಕೃತಿ ಕೇಂದ್ರ ಇವುಗಳ ವತಿಯಿಂದ ಸುವರ್ಣ ಸಂಭ್ರಮ ಕಾರ್ ಕರ್ನಾಟಕ ಸಾವಿರದ ಐವತ್ತು, ಸುವರ್ಣ ಸಂಭ್ರಮ ಕರ್ನಾಟಕ ಐವತ್ತು, ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ.
ಉಸಿರಾಗಲಿ ಕನ್ನಡ.
ಮತ್ತು ಕರ್ನಾಟಕ ಸಾಂಸ್ಕೃತಿಕ ಮುನ್ನೋಟ ಇದರ ಬಗ್ಗೆ ಈ ಚಿಂತನಾ ಸಮಾವೇಶವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಚಿಂತನಾ ಸಮಾವೇಶ ಎರಡು ದಿನಗಳ ಕಾಲ ನಡೀತದೆ, ಇವತ್ತು ಮತ್ತು ನಾಳೆ. ಅದಕ್ಕೆ ನಿಮ್ಮನ್ನೆಲ್ಲ ನಿಮ್ಮ ಸಲಹೆಗಳು, ಅಭಿಪ್ರಾಯಗಳನ್ನು ಕೇಳಲಿಕ್ಕೋಸ್ಕರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮತ್ತು ಕನಕದಾಸರ ಅಧ್ಯಯನ ಸಂಸ್ಥೆಯವರು ಕರೆದಿರ್ತಕ್ಕಂಥದ್ದು. ನನಗೆ ವಿಶ್ವಾಸ ಇದೆ, ನೀವೆಲ್ಲರೂ ಕೂಡ ಉತ್ತಮವಾದಂಥ ಸಲಹೆಗಳನ್ನು, ಅಭಿಪ್ರಾಯಗಳನ್ನು ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ.
ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು, ದೇವರಾಜ ಅರಸು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಎಂದು ನಾಮಕರಣ ಮಾಡಿದ್ರು. ನಾಮಕರಣಗೊಂಡು ಐವತ್ತು ವರ್ಷದ ಸುವರ್ಣ ಸಂಭ್ರಮವನ್ನ ಬಿಜೆಪಿ ಸರ್ಕಾರ ಮಾಡಬೇಕಿತ್ತು, ಅವರು ಮಾಡಲಿಲ್ಲ. ಹೀಗಾಗಿ ನಾನು ಸುವರ್ಣ ಸಂಭ್ರಮವನ್ನ ಬಜೆಟ್ನಲ್ಲೇ ಘೋಷಿಸಿ ಇದನ್ನ ಕನ್ನಡ ಜನೋತ್ಸವವನ್ನಾಗಿ ಆಚರಿಸಲಾಗತ್ತೆ ಎಂದರು.
ಈ ವರ್ಷ ಕರ್ನಾಟಕ ಸಂಭ್ರಮ ಐವತ್ತು ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳಾಯಿತು. ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿರುವಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ಮೈಸೂರು ಪ್ರಾಂತ್ಯ ಇತ್ತು, ಆಗ ಮೈಸೂರು ರಾಜ್ಯ ಇತ್ತು. ಕರ್ನಾಟಕ ಏಕೀಕರಣ ಆದಮೇಲೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಏಕೀಕರಣ ಆಯಿತು.
ಅದಾದ್ಮೇಲೆ ನಮ್ಮ ರಾಜ್ಯದ ಹೆಸರನ್ನ ಬದಲಾವಣೆ ಮಾಡಿರಲಿಲ್ಲ, ಮೈಸೂರು ರಾಜ್ಯ ಅಂತಲೇ ಮುಂದುವರೆದಿತ್ತು. ಅದನ್ನ ದೇವರಾಜ ಅರಸರವರು ಮುಖ್ಯಮಂತ್ರಿ ಆದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಕರ್ನಾಟಕ ಅಂತೇಳಿ ನಾಮಕರಣ ಮಾಡ್ತಾರೆ ಮೈಸೂರು ರಾಜ್ಯಕ್ಕೆ. ಅದು ಗದಗ್ನಲ್ಲಿ ಒಂದು ದೊಡ್ಡ ಸಮಾವೇಶನ ಕೂಡ ಮಾಡ್ತಾರೆ. ನಾವು ಅದಕ್ಕೆ ಐವತ್ತನೇ ವರ್ಷಾಚರಣೆ ಮಾಡುವಾಗ ಹಂಪಿನಲ್ಲಿ ಪ್ರಾರಂಭ ಆಯಿತು ಈ ಸಂಭ್ರಮ ತೇರು ಹಂಪಿನಲ್ಲಿ ಪ್ರಾರಂಭ ಆಯಿತು. ಅದ್ರ ಮುಂದಿನ ದಿನ ಗದಗ್ನಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತಾರೆ. ಇದು ಒಂದು ವರ್ಷ ಮುಂಚಿತವಾಗಿ ಆಗಬೇಕಾಗಿತ್ತು, ಯಾಕಂದ್ರೆ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ ಆಗಬೇಕಾಗಿತ್ತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಐವತ್ತನೇ ವರ್ಷ ಆಗಬೇಕಾಗಿತ್ತು, ಅಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಐವತ್ತು ವರ್ಷ ಆಗಬೇಕಾಗಿತ್ತು. ಹಿಂದಿನ ಸರ್ಕಾರ ಮಾಡಲಿಲ್ಲ. ಆದರೂ ನಾನು ಐವತ್ತು ವರ್ಷಗಳು ತುಂಬಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು. ಅದಕ್ಕೋಸ್ಕರ ಕರ್ನಾಟಕ ಐವತ್ತು ವರ್ಷಗಳು ತುಂಬಿದ ಮೇಲೂ ಕೂಡ ಒಂದು ವರ್ಷ ಇಡೀ ವರ್ಷ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದೆ.
ಇನ್ನು ಕರ್ನಾಟಕ ಮತ್ತು ಕನ್ನಡ ಏಳು ಕೋಟಿ ಜನರ ಉಸಿರಾಗಲಿ. ಇಲ್ಲಿ ಬದುಕನ್ನ ಕಟ್ಟಿಕೊಂಡವರು ಇತರೆ ಭಾಷಿಕರು ಕನ್ನಡ ಮಾತನಾಡುವಂತಾದ್ರೆ ಒಳ್ಳೆಯದು. ನಾವು ಯಾವ ಭಾಷೆಗೂ ದ್ವೇಷಿಗಳಲ್ಲ, ಸಾಧ್ಯವಿರುವಷ್ಟು ಭಾಷೆಗಳನ್ನ ಕಲಿತ್ರೆ ಒಳ್ಳೆಯದೇ. ಆದರೆ ಕರ್ನಾಟಕದಲ್ಲಿ ಕನ್ನಡದ ವಾತಾವರಣ ನಿರ್ಮಿಸಿ ಕನ್ನಡವನ್ನ ಪೂರ್ತಿಯಾಗಿ ಬಳಸಬೇಕು ಎಂದರು.
ಕರ್ನಾಟಕದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ ಕನ್ನಡಿಗರು, ಅವರೆಲ್ಲರೂ ಕೂಡ ಕನ್ನಡಿಗರಾಗಬೇಕು. ಅವರೆಲ್ಲರೂ ಕೂಡ ಕನ್ನಡ ಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದಾಗ್ತದೆ. ನಾನು ಎಂಬತ್ತ ಮೂರರಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ರಾಮಕೃಷ್ಣ ಹೆಗ್ಡೆಯವರು ನನ್ನನ್ನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡಿದ್ರು.
ನನ್ನನ್ನು ಕೇಳಲಿಲ್ಲ. ನಾನು ಸಾಹಿತಿನೂ ಅಲ್ಲ, ಮತ್ತೆ ಕನ್ನಡ ಎಂ ಎನೂ ಓದಿಲ್ಲ ನಾನು. ನಾನು ಓದಿದ್ದು ಬಿ ಎಸ್ ಸಿ ಮತ್ತು ಲಾ. ಅವರು ನಾನು ಹೋಗಿ ಕೇಳಿದೆ, ಇಲ್ಲ ಇಲ್ಲ ನಿಮಗೆ ಕನ್ನಡದ ಬಗ್ಗೆ ಆಸಕ್ತಿ ಇದೆ, ಅದಕ್ಕೋಸ್ಕರ ಮಾಡಿದ್ದೀವಿ ಅಂತ ಹೇಳಿದ್ರು. ಸರಿ, ಒಪ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಒಂದು ವರ್ಷ ಮಾತ್ರ ಇದ್ದೆ ಈ ಮೇಟಿ. ಆಮೇಲೆ ಇವರು ನಾನಾದ್ಮೇಲೆ ಇನ್ನೊಬ್ಬರು ಶಾಸಕರಿದ್ದರು, ಅವರು ಆ ದೊಡ್ಡ ಮೇಟಿ, ಜ್ಞಾನದೇವ ದೊಡ್ಡ ಮೇಟಿ ಅವರಾದರು. ಅವರು ಸ್ವಲ್ಪ ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು, ಅವರಾದರು. ಆಮೇಲೆ ಪಾಟೀಲ್ ಪುಟ್ಟಪ್ಪ ಅವರೆಲ್ಲ ಆದರು. ಈಗ ಮುಂದುವರ್ಕೊಂಡು ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ನಾಮಕರಣ ಆಗಿದೆ. ಈಗ ಬಿಳಿಮಲೆ ಅವರು ಆಗಿದ್ದಾರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಮೊದಲು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇರಲಿಲ್ಲ, ಕನ್ನಡ ಕಾವಲು ಸಮಿತಿ ಅಂತ ಇತ್ತು. ನಾನು ಅವತ್ತಿನಿಂದ ಕನ್ನಡದಲ್ಲೇ ಬರೆಯಕ್ಕೆ ಶುರು ಮಾಡಿದೆ. ಈಗ ಇಂಗ್ಲೀಷೇ ಮರ್ತೋಯ್ತು ನನಗೆ.